ಪ್ರಿಯ ವೀಕ್ಷಕರೇ, ಸಮೃದ್ಧಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ನನ್ನ ನಮಸ್ಕಾರಗಳು. ಇವತ್ತಿನ ಮನೆಮದ್ದೇನೆಂದರೆ, ನಿಮ್ಮ ಮುಖ ಬ್ರೈಟ್ ಆಗೋಗೋಸ್ಕರ ನಾನೊಂದು ಸುಲಭವಾದ ವಿಧಾನ ಹೇಳ್ತೀನಿ. ಇದನ್ನು ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ತೀನಿ. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ಮಾಡಿದರೂ ಸಾಕು. ಇದು ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ ಚೇಂಜ್ ಆಗಿರೋದು ನಿಮಗೆ ತಿಳಿತದೆ. ಇದನ್ನು ಹೇಗೆ ಮಾಡಬೇಕಂದ್ರೆ, ಅದಕ್ಕೆ ಬೇಕಾಗಿರೋದು ಫಸ್ಟ್ ಪದಾರ್ಥ ಹೇಳ್ತೀನಿ. ಅದಕ್ಕೆ ಅಲೋವೆರಾ ಜೆಲ್ ಬೇಕು, ಕೊಕೊನಟ್ ಆಯಿಲ್ ಬೇಕು, ಲೆಮನ್ ಜ್ಯೂಸ್ ಬೇಕು, ಆಮೇಲೆ ರೋಸ್ ವಾಟರ್ ಬೇಕು. ಇಷ್ಟು ಐಟಮ್ಸ್ ಬೇಕಾಗ್ತದೆ. ಇದನ್ನು ಹೇಗೆ ಅಂದರೆ, ಒಂದು ಬೌಲಲ್ಲಿ ಒಂದು ಅಲೋವೆರಾ ಜೆಲ್ ಒಂದು ಅರ್ಧ ಸ್ಪೂನಷ್ಟು ತೊಗೊಳ್ಳಿ. ಆಮೇಲೆ ರೋಸ್ ವಾಟ್ರು ಅಷ್ಟೇ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಲೆಮನ್ ಜ್ಯೂಸು ಅಷ್ಟೇ ಒಂದು ಕಾಲು ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕೊಳ್ಳಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದನ್ನು ನೀವು ಫಸ್ಟ್ ಮುಖಕ್ಕೆ ಹಚ್ಚೋಕೆ ಮುಂಚೆ ಮುಖನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಆದಮೇಲೆ ಇದನ್ನು ಪೇಸ್ಟ್ ಮಾಡ್ಕೊಂಡಿರ್ತಿಲ್ಲ, ಮಾಡ್ಕೊಂಡಿರೋದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಕೈಲೇ ಹಿಂಗೆ ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಕಡೆ ನೀಟಾಗಿ ಒಂದು ಒನ್ ಮಿನಿಟ್ ಟೂ ಮಿನಿಟ್ಸ್ ನೀಟಾಗಿ ಎಲ್ಲ ಕಡೆ ಮಸಾಜ್ ಮಾಡ್ಕೊಂಡು ಮಸಾಜ್ ಮಾಡ್ಕೊಂಡು ಆದಮೇಲೆ ನೀವು ವಾಶ್ ಮಾಡ್ಕೊಬೋದು. ಈ ಥರ ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ ಸ್ಮೂತ್ ಆಗ್ತದೆ, ಗ್ಲೋ ಆಗ್ತದೆ, ಬ್ರೈಟ್ ಆಗ್ತದೆ. ಇದರ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ ಏನಂತಂದು. ಆಮೇಲೆ ಇನ್ನೊಂದು, ನಿಮಗೆ ಈ ವಿಡಿಯೋಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ಇದೇ ಥರ ನಿಮಗೆ ಉಪಯುಕ್ತ ಮಾಹಿತಿ ಬೇಕಾದ್ರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿದರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನು ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಗಿಸ್ತೀನಿ. ಆಮೇಲೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.